ಈ ಒಳ ಮೀಸಲಾತಿಯಲ್ಲಿ ಆದಂತಹ ಅನ್ಯಾಯವನ್ನ ಪ್ರತಿಭಟಿಸುವುದರ ಮುಖಾಂತರ
ఆ పెద్ద మనిషిని కష్టం చూడు జరగమను తలగడము. నిలబడినాడు ఆడ.
ಮತ್ತೆ ಅಲೆಮಾರಿ ಜನಾಂಗಕ್ಕೇನು ಈ ಮೊದಲು ಸರ್ಕಾರ
కింద కింద బసవಣ್ಣ మూట అదరుంది.
ఇట్లా బసవಣ್ಣ ముందుల.
ಪ್ರತ್ಯೇಕವಾಗಿ ಒಂದು ಪರ್ಸೆಂಟ್ ಮೀಸಲಾತಿಯನ್ನು ಘೋಷಣೆ ಮಾಡಿತ್ತು, ಅದೇ ರೀತಿ ಈ ಅಲೆಮಾರಿ ಜನಾಂಗಕ್ಕೆ ಶೇಕಡ ಒಂದು ಪ್ರತ್ಯೇಕ ಮೀಸಲಾತಿಯನ್ನ ಘೋಷಣೆ ಮಾಡಬೇಕು ಅನ್ನುವಂತ ಬೇಡಿಕೆಯನ್ನು ಇಟ್ಕೊಂಡು ಇವತ್ತು ಇಲ್ಲಿ ಹೋರಾಟ ಮಾಡ್ತಾ ಇದ್ದೀರಿ. ಈಗಾಗಲೇ ನಮ್ಮ ಹಿರಿಯರು ಮಾತಾಡ್ದಂಗೆ ಈ ಒಳ ಮೀಸಲಾತಿ ಹೋರಾಟದ ಇತಿಹಾಸ ಸುಮಾರು ಮೂವತ್ತರಿಂದ ಮೂವತ್ತೈದು ವರ್ಷಗಳ ನಿರಂತರ ಹೋರಾಟ ಇದೆ. ಆ ಹೋರಾಟದ ಪ್ರತಿಫಲವಾಗಿ ಇವತ್ತು ಎರಡು ಆಯೋಗಗಳನ್ನ ರಚನೆ ಮಾಡಿದ್ರು ಸರ್ಕಾರದವರು. ಮೊದಲು ನ್ಯಾಯಮೂರ್ತಿ ಸದಾಶಿವ ಆಯೋಗವನ್ನು ರಚನೆ ಮಾಡಿದ್ರು. ಅದಾದ ನಂತರ ಮತ್ತೆ ನಾಗಮೋಹನ್ ದಾಸ್ರವರ ಆಯೋಗವನ್ನು ರಚನೆ ಮಾಡಿದ್ರು. ನಾಗಮೋಹನ್ ದಾಸ್ರವರ ವರದಿಯಲ್ಲಿ ಏನಿತ್ತು? ಈ ಅಲೆಮಾರಿ ಜನಾಂಗಗಳಿಗೆ ಪ್ರತ್ಯೇಕವಾಗಿ ಒಂದು ಶೇಕಡ ಒಂದು ಮೀಸಲಾತಿಯನ್ನ ಪ್ರತ್ಯೇಕವಾಗಿಡಲಾಗಿತ್ತು. ಆದ್ರೆ ನಮ್ಮನ್ನು ಆಳ್ತಕ್ಕಂಥ ಸರ್ಕಾರಗಳು ಮತ್ತು ಸಾಮಾಜಿಕ ನ್ಯಾಯದ ಅಧಿಕಾರ ಎನ್ನುವಂತ ಸಿದ್ದರಾಮಯ್ಯನವರು ಯಾವ ಒತ್ತಡಕ್ಕೆ ಮಣಿದ್ರು ಗೊತ್ತಿಲ್ಲ, ಈ ಅಲೆಮಾರಿಗಳಿಗಿರ್ಬೇಕಾದಂತ ಪ್ರತ್ಯೇಕವಾದಂತ ಒಂದು ಪರ್ಸೆಂಟ್ ಮೀಸಲಾತಿಯನ್ನ ಇನ್ನಿತರ ಸ್ಪರ್ಶ ಜಾತಿಗಳಾದಂತ ಜಾತಿಗಳೊಂದಿಗೆ ನಿಮಗೂ ಒಂದು ನಾಲ್ಕು ಪರ್ಸೆಂಟ್ ಮೀಸಲಾತಿಯೊಂದಿಗೆ ಇದು ಒಂದು ಮೀಸಲಾತಿಯನ್ನ ಸೇರ್ಪಡೆ ಮಾಡೋದ್ರ ಮುಖಾಂತರ ಇವತ್ತು ಈ ರಾಜ್ಯದ ಅಲೆಮಾರಿಗಳಿಗೆ ಘನಘೋರವಾದಂತ ಅನ್ಯಾಯವನ್ನು ಮಾಡಿದಂತಾಗಿದೆ ಅನ್ನುವಂಥದ್ದನ್ನ ಈ ಹೋರಾಟದ ಮೂಲಕ ನಾವು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೇವೆ.
దానికి
ಸಾಮಾಜಿಕ ನ್ಯಾಯದ ಅಧಿಕಾರರಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಇವತ್ತು ಅವರ ಬಗ್ಗೆ ಸಾಕಷ್ಟು ವಿಶ್ವಾಸವನ್ನು ಇಟ್ಟುಕೊಂಡಿತ್ತು ಈ ಅಲೆಮಾರಿ ಸಮುದಾಯ. ಯಾವ ಒತ್ತಡಕ್ಕೆ ಏನು ಮಣಿದ್ರು ಗೊತ್ತಿಲ್ಲ, ಆಮೇಲೆ ಪ್ರಬಲ ಕೋಮುಗಳ ಒತ್ತಡಕ್ಕೆ ಮಣಿದ್ರೋ ಗೊತ್ತಿಲ್ಲ, ನಾಲ್ಕು ಭಾಗಗಳನ್ನಾಗಿ ಮಾಡಿರ್ತಕ್ಕಂಥ ಈ ಮೀಸಲಾತಿ ವರ್ಗೀಕರಣದಲ್ಲಿ ಮತ್ತೆ ಪ್ರತ್ಯೇಕವಾಗಿ ಸರ್ಕಾರ ಸಚಿವ ಸಂಪುಟದಲ್ಲಿ ತೀರ್ಮಾನ ಮಾಡೋದ್ರ ಮುಖಾಂತರ ಆ ಐದು ವರ್ಗಗಳನ್ನ ಕೇವಲ ಮೂರು ವರ್ಗಗಳನ್ನಾಗಿ ವಿಂಗಡಿಸಿ ಅದರಲ್ಲಿ ಎ, ಬಿ ಮತ್ತು ಸಿ ಅನ್ನುವಂತೆ ಮೂರೇ ಗ್ರೂಪ್ಗಳನ್ನ ಮಾಡೋದ್ರ ಮುಖಾಂತರ ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳಿಂದ ನಿರಂತರವಾಗಿ ಹೋರಾಟ ಮಾಡ್ತಾ ಬಂದಿರತಕ್ಕಂತ ಒಲೆಮಾದಿಗರು ಮತ್ತು ಅಲೆಮಾರಿ ಸಮುದಾಯದವರಿಗೆ ಈಗಾಗಲೇ ಮಾದಿಗರಿಗೆ ಆರು ಪರ್ಸೆಂಟು ಮತ್ತು ಒಲೆಯರಿಗೆ ಆರು ಪರ್ಸೆಂಟು ನೀಡುವುದರ ಮುಖಾಂತರ ಸ್ಪರ್ಶ ಜಾತಿಗಳಿಗೆ ನಾಲ್ಕು ಪರ್ಸೆಂಟ್ ಮತ್ತು ನಿಮ್ಮದ ಒಂದು ಇರ್ತಕ್ಕಂಥ ಒಂದು ಪರ್ಸೆಂಟ್ ಇಷ್ಟೆಲ್ಲ ಸೇರಿಸಿ ಈಗೇನು ವಿಂಗಡಣೆ ಮಾಡಿದಾರೋ ಆ ವಿಂಗಡಣೆ ಅದು ನ್ಯಾಯಸಮ್ಮತವಾದ್ದಲ್ಲ. ಆದರೂ ಇವತ್ತು ನಾವು ಕೂಡ ಈ ಆರು ಪರ್ಸೆಂಟ್ ಏನು ಘೋಷಣೆ ಮಾಡಿದೆ, ಅದು ಕೂಡ ನಮ್ಮ ನಮಗೆ ತೃಪ್ತಿಯನ್ನು ಕೊಟ್ಟಿಲ್ಲ. ಒಂದು ಕಡೆ ಸುಮಾರು ಎರಡೂ ಆಯೋಗಗಳಲ್ಲಿ ಕೂಡ ಒಂದೇ ಸಮನಾದಂತ ಮೀಸಲಾತಿಯನ್ನು ನೀಡುವುದರ ಮುಖಾಂತರ ಈ ಹೋರಾಟಕ್ಕೆ ತಾತ್ಕಾಲಿಕವಾದರೂ ಒಂದಿಷ್ಟು ವಿಶ್ರಾಂತಿಯನ್ನ ಕೊಡೋಣ ಅನ್ನೋ ದೃಷ್ಟಿಯಲ್ಲಿ ಇವತ್ತು.